ಹಾಯ್ ಹಲೋ ಸ್ನೇಹಿತರೆ, ನಾನು ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ಏನಪ್ಪ ವಿಷಯ ಅನ್ನಕ್ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಟೈಗರ್.
ಈಗ ನಾವು ಬಂದು ಚೆಟಿಸ್ ಕಾರ್ನರ್ ಬಂದಿದೀವಿ. ಇಲ್ಲಿ ಏನೇನ್ ಸಿಗುತ್ತೆ, ಯಾವ ತರ ಇದೆ, ಆಂಬಿಯನ್ಸ್ ಎಲ್ಲ ಹೆಂಗಿದೆ ಅಂತ ನೋಡಿ ನಿಮ್ಗೂ ತಿಳ್ಸೋಣ ಬನ್ನಿ. ಈಗ ನಾವು ಬಂದು ತಗೊಂಡಿರೋದು ಪೊಟ್ಯಾಟೊ ಟ್ವಿಸ್ಟರ್ನ. ಬನ್ನಿ, ಯಾವ ತರ ಇದೆ. ನಂಗೆ ದೊಡ್ಡದ್ ಗುರು ಆಲೂಗೆಡ್ಡೆದು ತುಂಬಾ ಸ್ಪೈಸಿ ಅನ್ಸುತ್ತೆ ನೋಡ್ತಿದ್ರೆ. ಬನ್ನಿ ಟ್ರೈ ಮಾಡೋಣ. ಹಂಗೆ ನೋಡ್ತಿದ್ರೆ ಬಾಯಲ್ಲಿ ಜುಲ್ ಬರ್ತಿದೆ. ಬನ್ನಿ ಟ್ರೈ ಮಾಡೋಣ. ತುಂಬಾ ಚೆನ್ನಾಗಿದೆ ಇದು. ಆಕ್ಚುಲಿ ಹೆಣ್ಮಕ್ಳುಗಳು ತುಂಬಾ ಜಾಸ್ತಿ ತಿಂತಾರೆ ಅನ್ಕೊಂತೀನಿ. ತುಂಬಾ ಸ್ಪೈಸಿ ಇದೆ, ತುಂಬಾ ಚೆನ್ನಾಗಿ ಕೂಡ ಇದೆ. ಬನ್ನಿ ಇನ್ನೊಂದು ಬೈಟ್ ತಗೊಂಡ್ಬಿಟ್ಟು ಮತ್ತೊಂದು ಇದಕ್ಕೆ ಹೋಗೋಣ. ಈಗ ನಾವು ಬಂದು ಬನ್ ನಿಪ್ಪಟ್ಟು ಮಸಾಲ ಟ್ರೈ ಮಾಡ್ತಾ ಇದೀವಿ. ಇದು ಬಂದು ಆಕ್ಚುಲಿ ಈ ಹೋಟ್ಲನ್ನ ಅಂದ್ರೆ ಏನಂತಾರೆ, ಈ ಹೋಟ್ಲೈಟ್ ನ ಮೊದ್ಲೇ ಐಟಮ್ ಅಂತೆ. 1999ರಲ್ಲಿ ಫಸ್ಟ್ ಐಟಮ್, ಈ ಅಂಗಡಿ ಸ್ಟಾರ್ಟ್ ಮಾಡಕ್ ಮುಂಚೆ ಫಸ್ಟ್ನೇ ಐಟಮ್ ಮಾಡಿದ್ರಂತೆ ಇದನ್ನ. ಬನ್ನಿ ಟ್ರೈ ಮಾಡೋಣ, ಈ ತರ ಇದೆ ಏನು ಅಂತ. ಆಕ್ಚುಲಿ ಓಡೆ ಏನಿದೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ನೋಡಿ, ಈರುಳ್ಳಿ, ಕ್ಯಾರೆಟ್ ಮತ್ತೆ ಗ್ರೀನ್ ಚಿಲ್ಲಿ ಮಸಾಲ ಹಾಕೋರೆ. ಅದಾದ್ಮೇಲೆ ಒಂದ್ ಮದ್ದೂರು ಇಡ್ತಾರೆ ಹಾಕೋರೆ. ಆಮೇಲೆ ಗುಲ್ಕನ್ ಹಾಕಿದ್ದಾರೆ. ಬನ್ನಿ ಟ್ರೈ ಮಾಡೋಣ ಹೆಂಗಿರುತ್ತೆ. ಒಂದೊಂದು ಒಂದೊಂದು ಐಟಮ್ ಒಂದೊಂದ್ ತರ ಇರುತ್ತೆ. ಬನ್ನಿ ಟ್ರೈ ಮಾಡೋಣ. ಆ ಖಾರ ಮತ್ತೆ ಸ್ವೀಟ್ ಕಾಂಬಿನೇಷನ್ ಆಗುತ್ತಲ್ಲ, ಆಮೇಲೆ ನಾನು ನಿಪ್ಪಟ್ಟಿನ ಕ್ರಿಸ್ಪಿನೆಸ್, ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ಒಂದ್ಸತಿ ಟ್ರೈ ಮಾಡ್ಬೋದು ಅಂತೀನಿ. ಆಮೇಲೆ ಇದು ಆಕ್ಚುಲಿ ಬರ್ಗರ್ಗೆ ಯೂಸ್ ಮಾಡೋ ಬನ್ನು, ಮಾಮೂಲಿ ಬನ್ನು ಅನ್ಕೊಂಡೆ. ಬನ್ನಿ ತೋರ್ತೀನಿ ಇಲ್ಲಿ ನೋಡಿ, ಇಲ್ಲಿ ಬರ್ಗರ್ ಯೂಸ್ ಮಾಡ್ತಾರಲ್ಲ ಆ ತರ ಬನ್ಸ್ ಇದೆ. ಬನ್ ಕ್ವಾಲಿಟಿ ಟಾಪ್ ನಾಚ್ ಅಂತ ಹೇಳ್ಬೋದು. ಸೀರಿಯಸ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆದ್ರೂ ಆಗ್ಬೋದು. ನನಗಂತೂ ಹೆವಿ ಇಷ್ಟ ಆಯ್ತು.
ಬನ್ನಿ ನೆಕ್ಸ್ಟ್ ಐಟಮ್ಗೆ ಹೋಗೋಣ. ಇವಾಗ ನಾವು ತಗೊಂಡಿರೋದು ಬ್ರೆಡ್ ಸ್ಯಾಂಡ್ವಿಚ್ ಸ್ಟೋನ್ ಅಂತೆ. ಬನ್ನಿ, ಓಡೆ ಯಾವ ತರ ಇದೆ ನೋಡೋಣ. ಬನ್ನಿ ತೋರಿಸ್ತೀನಿ. ಇದೆಲ್ಲ ಆಕ್ಚುಲಿ ನಿಮ್ಗೆ ಟೊಮೊಟೊ, ಆಮೇಲೆ ಕ್ಯಾಪ್ಸಿಕಮ್, ಈರುಳ್ಳಿ, ಮತ್ತೆ ಮಯೋನೀಸ್, ಮತ್ತೆ ಗ್ರೀನ್ ಚಿಲ್ಲಿ ಸಾಸ್ ಹಾಕಿಟ್ಬಿಟ್ರೆ. ಬನ್ನಿ, ಸುಮ್ನೆ ಮಾತಾಡೋ ಬದಲು ತಿನ್ಬಿಟ್ಟು ಯಾವ ತರ ಇದೆ ಅಂತ ಹೇಳ್ತೀನಿ ಬನ್ನಿ. ನಾನು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬ್ರೆಡ್ ಐಟಮ್ನ ಹೇಟ್ ಮಾಡ್ತೀನಿ. ಇದು ತುಂಬಾ ಚೆನ್ನಾಗಿದೆ. ಈರುಳ್ಳಿ ಕ್ರಿಸ್ಪಿನೆಸ್, ಹಂಗೆ ಬನ್ನು ಮಾತ್ರ ಲೈನ್ಸ್ ನೋಡಿ ಇಷ್ಟಪಟ್ಬಿಟ್ಟೆ, ಫಿದಾ ಆಗೋಗುತ್ತೆ ದೇವರಣೆಗೂ. ಲೈನ್ಸ್ ನೋಡಿ, ನೀವೇ ನೋಡ್ಬೋದಲ್ಲ, ಲೈನ್ಸಸ್ ನೋಡ್ರಿ ಒಂಥರ ಫಿದಾ ಆಗೋಗುತ್ತೆ ಸೀರಿಯಸ್ಲಿ. ಬನ್ನಿ, ಇದಾದ್ಮೇಲೆ ನೆಕ್ಸ್ಟ್ ಒಂದು ವಿಡಿಯೋ. ಈಗ ನಾವು ತಗೊಂಡಿರೋದು ಚಟೀಸ್ ಬೇಲ್ ಅಂತ. ಇದರಲ್ಲಿ ಕಡಲೆ ಬೀಜ ಹಾಗೂ ಗೊತ್ತಾಗ್ತಿಲ್ಲ ಗುರು, ಸೇವ್ ಹಾಕಿದ್ದಾರೆ, ಮತ್ತೆ ಈರುಳ್ಳಿ ಯಥೇಚ್ಛವಾಗಿ ಹಾಕಿದ್ದಾರೆ. ಬನ್ನಿ ಟ್ರೈ ಮಾಡೋಣ ಒಂದು ಬೈಟು. ಹಾ, ಕೋಡ್ಬೇಳೆ ಹಾಕಿದ್ದಾರೆ. ಚೆನ್ನಾಗಿದೆ. ಚಾಟ್ಸಿಗೆ ಮಾತ್ರ ಒಳ್ಳೆ ಐಟಮ್ ಇದೆ, ತಿನ್ಬೋದು. ಇದಾದ್ಮೇಲೆ ಮತ್ತೊಂದು ಕೋನ್ ಬನ್ನಿ. ಇವಾಗ ನಾವು ಬಂದು next chilli paneer pizza, mini pizza ತಗೊಂಡಿದೀವಿ. ಬನ್ನಿ ತೋರಿಸ್ತೀನಿ ಏನಿದೆ ಅಂತ. ಪನ್ನೀರ್ ಅಂತ ಯಥೇಚ್ಛವಾಗಿ ಹಾಕಿದ್ದಾರೆ. ಅದಾದ್ಮೇಲೆ ಮೆಣಸಿನ್ಕಾಯಿ ಹಾಕಿದ್ದಾರೆ, ಚಿಲ್ಲಿ ಫ್ಲೇಕ್ಸು, ಆಮೇಲೆ ಚೀಸು, ಮತ್ತೆ ಪಿಜ್ಜಾ ಬನ್ ಹಾಕಿದ್ದಾರೆ. ಬನ್ನಿ ಟ್ರೈ ಮಾಡೋಣ. ಇಲ್ಲಿ ಬಂದು ಚಿಲ್ಲಿ ಫ್ಲೇಕ್ಸು, ಪನ್ನೀರ್ದು ಪಿಜ್ಜಾ ಯಾರು ತಿಂತಿರೋ ಖಾರ ಇರೋರು ತಿನ್ನಿ ದಯವಿಟ್ಟು, ಖಾರ ಆಗ್ ಬರೋರು. ತುಂಬಾ ಚೆನ್ನಾಗಿದೆ, ಬನ್ನಿ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಹೋಗೋಣ ಬನ್ನಿ. ನೆಕ್ಸ್ಟ್ ಬಂದು ನಾವು ಗೋಲ್ಡ್ ಕಾಯಿನ್ಸ್ ತಗೊಂಡಿದೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತೆ ಕ್ಯಾಪ್ಸಿಕಮ್ ಮತ್ತೆ ಚೀಸ್ ಹಾಕಿದ್ರೆ. ಈ ಬ್ಲ್ಯಾಕ್ ಆಗಿರೋದು ಏನಂತ ಗೊತ್ತಿಲ್ಲ, ಗೊತ್ತಿರೋ ದಯವಿಟ್ಟು ಕಮೆಂಟ್ ಮಾಡಿ. ಬನ್ನಿ ಟೇಸ್ಟ್ ಮಾಡೋಣ.
ಚೆನ್ನಾಗಿದೆ ಗುರು. ಫಸ್ಟ್ ಟೈಮ್ ಎಲ್ಲ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿದೆ, ಪರವಾಗಿಲ್ಲ. ಅಂದ್ರೆ ಇದನ್ನ ಜಾಸ್ತಿ ತಿನ್ನಕ್ಕಾಗಲ್ಲ ನೀವು. ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ. ಫಸ್ಟ್ ಬೈಟ್ ತಗೊಂಡ್ರೆ ಒಳ್ಳೆ ಟೇಸ್ಟ್ ಇದೆ. ಬನ್ನಿ, ತಿಂದಾದ್ಮೇಲೆ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಈಗ ನಾವು ಬಂದು ಬನ್ ಬಟರ್ ಗುಲ್ಕನ್ನ ಟ್ರೈ ಮಾಡ್ತಾ ಇದೀವಿ. ಲಾಸ್ಟ್ ಐಟಮ್ ಇದು. ಬನ್ನಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬೆಣ್ಣೆ ಮಾತ್ರ ಯಥೇಚ್ಛವಾಗಿ ಹಾಕಿದ್ದಾರೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ. ಬನ್ನಿ, ಬನ್ನು ಬೆಣ್ಣೆ ಮತ್ತೆ ಗುಲ್ಕನ್ ಜೊತೆ ಈ ಬರ್ಗರ್ ಬನ್ ಹೆಂಗಿದೆ ಅಂತ ಟ್ರೈ ಮಾಡೋಣ. ನೋಡಿ ಇಲ್ಲಿ ಎಷ್ಟು ಥಿಕ್ನೆಸ್ ಅಲ್ಲಿ ಬೆಣ್ಣೆ ಹಾಕಿದ್ದಾರೆ ಅಂದ್ರೆ ಸೀರಿಯಸ್ ಆಗಿ ನೀವೇ ನೋಡ್ತಾ ಇದೀರಲ್ಲ. ಬನ್ನಿ, ಒಂದ್ ಬೈಟ್ ತಗೋಣ. ಅಲ್ಟಿ ಗುರು, ಸೀರಿಯಸ್ ಆಗಿ ನಮ್ಮ ಮನೇಲಿ ತಿನ್ಬೇಕಾದ್ರೆ ಅಷ್ಟೇ, ಇನ್ನ ಗುಲ್ಕನ್ ಜೊತೆ ಬೆಣ್ಣೆ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು ಅಂತ ಇದೆ. ಅಷ್ಟು ಸೈಕ್ ಆಗಿದೆ. ನೀವು ಟ್ರೈ ಮಾಡಿ ಇಲ್ಲಿಗೆ ಬಂದ್ರೆ. ಬಟರ್ ಬನ್ ಬಟರ್ ಗುಲ್ಕನ್ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಬೈಟ್ ತಗೊಂಬಿಟ್ಟು ಆಮೇಲೆ ಮಾತಾಡೋಣ ಬನ್ನಿ. ಲಾಸ್ಟ್ ಅಲ್ಲಿ ಈ ಆಪಲ್ ಜ್ಯೂಸ್ ಜೊತೆ ಈ ನನ್ನ ವಿಡಿಯೋನ ಎಂಡ್ ಮಾಡಕ್ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳಿ ಈ ವಿಡಿಯೋನ ಇಲ್ಲೇ ನಿಲ್ಸಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಪ್ರೋತ್ಸಾಹ ಮಾಡಿ. ಹಂಗೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ.